ಅಂಚನೆ ಗ್ರಾಮದ ಸೀಮೆದ ಮಾತ ಸ್ಥಳಪುಣ ದೈವ ದೇವರನ್ನು ಅಡ್ಡಬುರ್ದು ಶ್ರೀರಾಮ ವೈದ್ಯನಾಥ ಭಜನಾ ಮಂದಿರ ಸುಜೀರು ಭಜನಾ ಮಂದಿರ ಸ್ಥಾಪನೆಯಾಗಿ ಎಪ್ಪತ್ತ ನಾಲ್ಕು ವರ್ಷ ಕಳೆದು ಎಪ್ಪತ್ತೈದನೇ ವರ್ಷದ ಏಕಹ ಭಜನೆ ಆಚರಿಸುವಂತೆ ಈ ಸುಸಂದರ್ಭ. ಭಜನಾ ಮಂದಿರದ ಅಮೃತ ಮಹೋತ್ಸವ ಆಚರಣೆಯ ಪ್ರಯುಕ್ತ ನಾ ನಾವಿವತ್ತು ಈ ಭಜನಾ ಮಂದಿರದ ವಠಾರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿರುವೆವು. ಭಜನಾ ಮಂದಿರದ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಒಟ್ಟು ಒಂಬತ್ತು ದಿವಸದಲ್ಲಿ ಆಚರಣೆ ಮಾಡುವುದನ್ನು ನಿಶ್ಚಯಿಸಿದ್ದೇವೆ. ಆ ಪ್ರಯುಕ್ತ ಕಳೆದ ಐದನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೆ ನಿತ್ಯ ಸಂಧ್ಯಾ ಭಜನೆಯನ್ನು ನಡೆಸಿಕೊಂಡಿದ್ದೇವೆ. ಅದೇ ರೀತಿ ಹನ್ನೊಂದನೇ ತಾರೀಕಿನಂದು ಬೆಳಿಗ್ಗೆ ಪ್ರಾತಃ ಕಾಲ ಕ್ಷೇತ್ರದ ನಾಗದೇವರಿಗೆ ನಾಗತಂಬಿಲ ಸೇವೆಯನ್ನು ಮಾಡಿ ಸಂಜೆ ಆರು ಗಂಟೆಗೆ ಸರಿಯಾಗಿ ಈ ಯಾಗದ ವೈದಿಕರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಯಾಗ ಮಂಟಪಕ್ಕೆ ಆಹ್ವಾನಿಸಿ ತದನಂತರ ವಾಸ್ತು ಪ್ರಕ್ಷೋಘ್ನ ಪೂಜೆಯನ್ನು ನೆರವೇರಿಸಿ ಕ್ಷೇತ್ರದ ಅರಸು ವೈದ್ಯನಾಥ ಧೂಮಾವತಿ ಬಂಟ ದೈವಗಳಿಗೆ ರಾತ್ರಿ ಪರ್ವ ಸೇವೆಯನ್ನು ನಡೆಸಿ ಮರುದಿನ ಹನ್ನೆರಡನೇ ತಾರೀಕು ವಿಶೇಷ ದಿನ. ಆ ದಿವಸ ನಮಗೆ ಈ ಕ್ಷೇತ್ರದ ದೈವಗಳಾದ ಅರಸು ವೈದ್ಯನಾಥ ಧೂಮಾವತಿ ಬಂಟ ದೈವ ನಮಗೆ ಕಳೆದ ಒಂದು ಎಂಟು ವರ್ಷದಿಂದ ಮೊದಲು ನಮ್ಮ ದೈವದ ಜಾತ್ರೆಯ ಸಂದರ್ಭದಲ್ಲಿ ಬರಿ ಭಜನೆಯನ್ನು ಮಾಡುವಾಗ ಅದರ ಪ್ರಸಾದ ಸ್ವೀಕರಿಸುವ ಸಂದರ್ಭದಲ್ಲಿ ದೈವದ ಒಂದು ಅಪ್ಪಣೆಯಾಗಿತ್ತು, ಈ ಜಾಗದಲ್ಲಿ ರುದ್ರಯಾಗ ಮಾಡಬೇಕು ಅಂತ ಹೇಳಿ. ಅದನ್ನು ಕಾರ್ಯರೂಪಗೊಳಿಸುವ ಉದ್ದೇಶದಿಂದ ಎಪ್ಪತ್ತೈದನೇ ವರ್ಷಕ್ಕೆ ಮಾಡುವ ಉದ್ದೇಶ ಇಟ್ಕೊಂಡು ಹನ್ನೆರಡನೇ ತಾರೀಕಿನಂದು ಒಂಬತ್ತು ಗಂಟೆಗೆ ಸರಿಯಾಗಿ ಆ ರುದ್ರಯಾಗದ ರುದ್ರಯಾಗ ಪ್ರಾರಂಭವಾಗುವುದು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಯಾಗ ಸಂಪನ್ನಾಗಿ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಸಭೆ ನಡೆದು ಮರುದಿವಸ ಪ್ರತಿ ವರ್ಷ ಧನುರ್ಮಾಸದ ಹುಣ್ಣಿಮೆಯ ದಿವಸ ನಾವು ಏಕಾಭಜನೆಯನ್ನು ಆಚರಿಸ್ತೇವೆ. ಇದೇ ರೀತಿ ಹದಿಮೂರನೇ ತಾರೀಕು ಸೂರ್ಯೋದಯ ಗಂಟೆ ಆರು ಐವತ್ತಾರಕ್ಕೆ ದೀಪ ಬೆಳಗುವ ಮುಖಾಂತರ ಏಕಾಭಜನೆ ಪ್ರಾರಂಭವಾಗಿ ಹದಿನಾಲ್ಕನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಆರು ಐವತ್ತಾರಕ್ಕೆ ಭಜನಾ ಮಂಗಲಾಚರಣೆಯಾಗುವುದು.
ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯಲ್ಲಿ ಇಂದು ಉಪಸ್ಥಿತರಿರುವಂತಹ ದೃಶ್ಯ ಮಾಧ್ಯಮ, ಪತ್ರಿಕಾ ಪತ್ರಿಕಾ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಅದೇ ರೀತಿ ವೇದಿಕೆಯಲ್ಲಿ ಅಮೃತ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಐತಪ್ಪಾಳ ಸುಜೀರ್ ಗುತ್ತಿಯವರು ವೇದಿಕೆಯಲ್ಲಿ ಉಪಸ್ಥಿತರಿರುವರು. ಇವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಅದೇ ರೀತಿ ಶ್ರೀರಾಮ ವೈದ್ಯನಾಥ ಭಜನಾ ಮಂದಿರ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಚಂದ್ರಶೇಖರ್ ಗಾಂಭೀರ ಸುಜೀರ್ ಗುತ್ತು ಇವರು ಕೂಡ ಈ ವೇದಿಕೆಯಲ್ಲಿ ಆಸೀನರಾಗಿರುವರು. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಅದೇ ರೀತಿ ಅಮೃತ ಮಹೋತ್ಸವ ಸಮಿತಿಯ ಗೌರವ ಅಧ್ಯಕ್ಷರಾಗಿರುವಂತಹ ಪ್ರಕಾಶ್ ಚಂದ್ರ ರೈ ದೇವಸ್ಯ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಅದೇ ರೀತಿ ಅಮೃತ ಮಹೋತ್ಸವ ಸಮಿತಿಯ ಪ್ರಧಾನ ಸಂಚಾಲಕರಾಗಿರುವಂತಹ ಶ್ರೀಯುತ ತೇವು ತಾರನಾಥ್ ಕೊಟ್ಟಾರಿ ಇವರು ಕೂಡ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವರು. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತ. ಅದೇ ರೀತಿ ಉತ್ಸವ ಸಮಿತಿಯ ಗೌರವ ಸಲಹೆಗಾರರಿರುವಂತಹ ಶ್ರೀಯುತ ಬಾಲಕೃಷ್ಣ ಗಾಂಭೀರ ಸುಧೀರ್ ಗುತ್ತು ಇವರು ಕೂಡ ನಮ್ಮೊಂದಿಗೆ ಉಪಸ್ಥಿತರಿರುವರು. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತ. ಅದೇ ರೀತಿ ಭಜನಾ ಮಂದಿರದ ಗೌರವ ಅಧ್ಯಕ್ಷರು ಶ್ರೀಯುತ ರವೀಂದ್ರ ಕಂಬಳಿ ಸುಜೀರ್ ಬೀಡು ಇವರು ಕೂಡ ನಮ್ಮೊಂದಿಗೆ ಇವತ್ತು ಉಪಸ್ಥಿತರಿರುವರು. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಭಜನಾ ಮಂದಿರದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಲತೇಶ್ ಸುಜೀರು ಸ್ಥಾನದ ಬಳಿ ಇವರು ಕೂಡ ನಮ್ಮೊಂದಿಗೆ ಇವತ್ತು ಉಪಸ್ಥಿತರಿರುವರು. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಬಂದಿರುವಂತಹ ಎಲ್ಲರನ್ನು ಮಗದೊಮ್ಮೆ ಸ್ವಾಗತಿಸುತ್ತಾ ಈ ಭಜನಾ ಮಂದಿರ ನಡೆದು ಬಂದಿರುವಂತಹ ವಿಷಯವನ್ನು ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಯುತ ರವೀಂದ್ರ ಕಂಬಳಿಯವರು ನಮಗೆಲ್ಲರಿಗೂ ತಿಳಿಯಪಡಿಸಲು.
ರುದ್ರಯಾಗದ ಸಮಿತಿಯ ಮಾತ ಸದಸ್ಯ ಬಂಧುಗಳೇ, ಇಲ್ಲಿ ಸೇರಿದ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಜನವರಿ ಹನ್ನೆರಡರಂದು ಸುಜೀರು ಈ ಭಾಗದಲ್ಲಿ ಜನರಿಗೆ ಒಂದು ವಿಶೇಷವಾದಂತಹ ದಿನವನ್ನು ನಮ್ಮ ಊರು, ನಮ್ಮ ಗ್ರಾಮದವರು ಆಚರಣೆ ಮಾಡಿಕೊಂಡು ಬರುವಂತಹ ಒಂದು ದಿನ. ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರುವಂತಹ ಈ ಸ್ಥಳದ ಶ್ರೀ ಅರಸು ವೈದ್ಯನಾಥ ಧೂಮಾವತಿ ಬಂಟ ದೈವಗಳ ಸ್ಥಳ ಸಾನ್ನಿಧ್ಯ. ಅದರೊಟ್ಟಿಗೆ ನಮ್ಮ ಹಿರಿಯರು ಸುಮಾರು ಎಪ್ಪತ್ನಾಲ್ಕು ವರ್ಷದ ಮೊದಲು ಶ್ರೀರಾಮ ವೈದ್ಯನಾಥ ಎಂಬ ಭಜನಾ ಮಂದಿರವನ್ನು ಸ್ಥಾಪನೆ ಮಾಡಿ ಇವತ್ತಿನವರೆಗೆ ಇವತ್ತು ಎಪ್ಪತ್ತೈದನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಎಪ್ಪತ್ತೈದನೇ ವರ್ಷದಲ್ಲಿ ವಿಶೇಷವಾಗಿ ಈ ಜಾಗದಲ್ಲಿ ರುದ್ರಯಾಗ ಮಾಡಬೇಕೆಂಬ ದೈವದ ಇಚ್ಛೆಯಂತೆ ಊರಿನ ಎಲ್ಲರನ್ನು ಸೇರಿಸಿಕೊಂಡು ಭಜನಾ ಮಂಡಳಿಯ ಸಮಿತಿಯವರು ವ್ಯವಸ್ಥಾಪನಾ ವ್ಯವಸ್ಥೆಯನ್ನು ಮಾಡಿಕೊಂಡು ಹನ್ನೆರಡನೇ ತಾರೀಕಿಗೆ ರುದ್ರಯಾಗ ಪ್ರಾರಂಭ ಆಗ್ತದೆ. ಅದರ ಮೊದಲು ಈಗಾಗಲೇ ಪ್ರವೀಣ್ ಶೆಟ್ಟಿ ಹೇಳಿದ ಹಾಗೆ ಐದನೇ ತಾರೀಕಿನಿಂದ ಸಂಧ್ಯಾ ಭಜನೆಯನ್ನು ಪ್ರಾರಂಭ ಮಾಡಿ ಹನ್ನೊಂದನೇ ತಾರೀಕಿನವರೆಗೆ ಭಜನಾ ಕಾರ್ಯಕ್ರಮ ಕೂಡ ಈ ಭಾಗದಲ್ಲಿ ನಡೀತದೆ. ವಿಶೇಷವಾಗಿ ಈ ಜಾಗದಲ್ಲಿ ಸುಮಾರು ಹಿರಿಯರು ಆರಾಧಿಸಿಕೊಂಡು ಬರಲಿರುವಂತಹ ಶ್ರೀ ಅರಸು ವೈದ್ಯನಾಥ ಧೂಮಾವತಿ ಬಂಟದ ದೈವದ ವಿಶೇಷ ಈ ಭಾಗದಲ್ಲಿ ಎಲ್ಲ ಈ ಗ್ರಾಮದ ಸಾನ್ನಿಧ್ಯವಾಗಿ ಇಲ್ಲಿ ಬೆಳಗ್ತಾ ಇದೆ. ಹಿರಿಯರು ಸುಮಾರು ದೈವಗಳಿಗೆ ಮುಂದಿನ ದಿನದಲ್ಲಿ ಮಾರ್ಚ್ ಇದರಲ್ಲಿ ಐದು ದಿವಸದ ಜಾತ್ರೆಯನ್ನು ಆಚರಿಸಿಕೊಂಡು ಬಂದು ವಿಶೇಷವಾಗಿ ಇಲ್ಲಿ ಸುಧೀರ್ ಗುತ್ತು, ಅದರ ಒಟ್ಟಿಗೆ ಎಂಟು ಸತ್ತು ಗುತ್ತುಗಳು ಸೇರಿಕೊಂಡಿವೆ. ಬೆಳ್ಳಿಪಾಡಿ, ಕೊಲ್ಲಬೆಟ್ಟು, ದೇವಸ್ಯ, ಪದಿಂಜ, ಕೊಟ್ಟೂತು, ತಬೇಲ, ಅದರೊಟ್ಟಿಗೆ ಕೇಸನಮಗೇರಿ ಮತ್ತು ಕೆಕ್ಕೀತು ಎಂಬ ಎರಡು ಸೇರಿ ಒಟ್ಟಿಗೆ ಎಂಟು ಸತ್ತು ಗುತ್ತುಗಳು ಇದರಲ್ಲಿ ದೇವಸ್ಥಾನ ಸಮಿತಿಯಲ್ಲಿ ಇದೆ. ಹಿರಿಯರ ಆಶಯದಂತೆ ಇಲ್ಲಿ ಸುಮಾರು ಎಪ್ಪತ್ತೈದು ವರ್ಷದ ಮೊದಲು ಈ ಭಾಗದಲ್ಲಿ ಯಾವುದೇ ಭಜನಾ ಮಂದಿರ ಇಲ್ಲ, ಅಥವಾ ಈ ದೈವದ ಇಷ್ಟು ದೊಡ್ಡ ಅಂದ್ರೆ ಈಗಿನ ಹಾಗೆ ಲಾಕರ್ ಅಥವಾ ಬೇರೆ ವ್ಯವಸ್ಥೆ ಇರಲಿಲ್ಲ. ದೈವದ ಭಂಡಾರ ಮತ್ತೆ ಬಂಗಾರ, ಬೆಳ್ಳಿ ಇದೆಲ್ಲ ಈ ಭಂಡಾರದ ಮನೆಯಲ್ಲಿತ್ತು. ಅದನ್ನು ಜನ ಕಾಯ್ಬೇಕೆಂಬ ನಿಟ್ಟಿನಲ್ಲಿ ಇಲ್ಲಿ ಈ ಕಟ್ಟೆಯಲ್ಲಿ ಜನ ಕಾಯ್ಲಿಕ್ಕೆ ಕೊಂಡಾಗ ಕೆಲವರು ಅಂದಿನ ಹಿರಿಯರು ರಾತ್ರಿಯನ್ನು ಕಳೀಲಿಕ್ಕೆ ಬೇಕಾಗಿ ಭಜನೆಯನ್ನು ಪ್ರಾರಂಭ ಮಾಡಿದ್ರು. ಅವತ್ತಿನ ಭಜನೆ ಈ ಊರಿನ ಎಲ್ಲ ಜನರಿಗೆ ಪ್ರೇರಣೆಯಾಗಿ ಇಲ್ಲಿ ಭಜನಾ ಮಂದಿರ, ಶ್ರೀರಾಮ ವೈದ್ಯನಾಥ ಭಜನಾ ಮಂದಿರ ಎಂಬ ಭಜನಾ ಮಂದಿರ ಅವತ್ತು ನಿರ್ಮಾಣವಾಯಿತು. ವಿಶೇಷವಾಗಿ ನಾವು ಮೂರು ಹುಣ್ಣಿಮೆಯ ಮೂರು ಮೂರು ತಿಂಗಳ ಹುಣ್ಣಿಮೆಯಂದು ಸುರುವಿನ ಹುಣ್ಣಿಮೆಗೆ ಶ್ರೀರಾಮ ವೈದ್ಯನಾಥ ದೇವರಿಗೆ ಏಕಾಭಜನೆ, ಬರದ ಮತ್ತೊಂದು ತಿಂಗಳಲ್ಲಿ ಹುಣ್ಣಿಮೆಗೆ ಈ ಜಾತ್ರೆಯ ಕೋಳಿಕುಂಟ ಉತ್ಸವ, ಮೂರನೇ ಯಕ್ಷ ಭಜನೆ ಹುಣ್ಣಿಮೆಗೆ ಐದು ದಿವಸದ ಜಾತ್ರೆಗೆ ಧ್ವಜಾರೋಹಣ ಆಗಿ ಐದು ದಿವಸದ ಜಾತ್ರೆ ಆಗ್ತದೆ. ವಿಶೇಷವಾಗಿ ಜಾಗದಲ್ಲಿ ಮೊದಲಿನಿಂದಲೂ ಕೂಡ ನಾವು ಕಂಡುಕೊಂಡ ಹಾಗೆ ಯಾವುದೇ ವಿಷ ಇಲ್ಲಿ ಕಚ್ಚಿ ಹಾವುಗಳು ಕಚ್ಚಿದಾಗ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಇಲ್ಲಿಯ ಊಜಿಯ ನೀರನ್ನು ಆ ಯಾರಿಗೆ ವಿಷವನ್ನು ಇಲ್ಲಿ ಕಚ್ಚಿ ಆ ಆರೋಗ್ಯವಂತವಾಗುವಂತ ಒಂದು ಸಂದರ್ಭ ಇಲ್ಲಿ ಬಂತ ಇತ್ತು. ನಿಜವಾಗಿಯೂ ನಾವು ಕಂಡುಕೊಂಡ ಹಾಗೆ ಐದು ದಿವಸದ ಜಾತ್ರೆಯಲ್ಲಿ ಸಾಧಾರಣ ಅಶ್ವತ್ಥ ಆರು ಅಶ್ವತ್ಥ ಕಟ್ಟೆಗಳು ಹಾಗೂ ಒಂದು ದಿವಸ ಎರಡು ಕೆರೆ, ಒಂದು ಪಾಪೆ ಬಂಡಿ, ಎರಡು ದಿವಸದ ಪಾಪೆ ಬಂಡಿ ಅಂತೇಳಿ ವೈದ್ಯನಾಥ ದೈವಗೆ ಬಂಡಿಯ ಬಂಡಿ ಆಚರಣೆ ಇದೆ. ಅದರ ಒಟ್ಟಿಗೆ ಇಲ್ಲಿ ಒಂದು ತಿಂಗಳ ಕೋಳಿಕುಂಟದ ಆಚರಣೆಯಲ್ಲಿ ನಾವು ಯಾವುದೇ ಈ ಗ್ರಾಮದಲ್ಲಿ ಕೆಲವೊಂದು ಹಬ್ಬ ಹರಿದಿನ ಮನೆಯಲ್ಲಿ ಇತರ ಕಾ ಮದುವೆ ಅಥವಾ ಇನ್ನಿತರ ಕಾರ್ಯಕ್ರಮವನ್ನು ಮಾಡುವಂತಿಲ್ಲ. ಇದು ಮುಂದಿನಿಂದ ಆಚರಣೆ ಮಾಡಿಕೊಂಡು ಬಂದಂತ ನಮ್ಮ ಹಿರಿಯರು ಮಾಡಿಕೊಂಡು ಬಂದಂತ ಒಂದು ಸಂಪ್ರದಾಯ. ನಾವು ಇಲ್ಲಿಯ ಜಾತ್ರೆಗೆ ಯಾವುದೇ ದಿನ ನಿಗದಿ ಮಾಡಲಿಕ್ಕಿಲ್ಲ. ಆ ಹುಣ್ಣಿಮೆಯ ಅವತ್ತಿನ ಹುಣ್ಣಿಮೆಯ ದಿನ ಇಲ್ಲಿಂದ ಭಂಡಾರ ಹೋಗಿ ಧ್ವಜಾರೋಹಣ ಆಗಿ ಐದು ದಿವಸದ ಜಾತ್ರೆ ಆಗ್ತಾ ಇದೆ. ಅದರೊಟ್ಟಿಗೆ ವಿಶೇಷವಾಗಿ ನಾವು ಇವತ್ತು ಎಪ್ಪತ್ನಾಲ್ಕನೇ ಎಪ್ಪತ್ತೈದನೇ ವರ್ಷದಲ್ಲಿ ಎಲ್ಲ ಈ ಊರಿನ ಗ್ರಾಮಸ್ಥರು ಮತ್ತೆ ಆಡಳಿತ ಮಂಡಳಿ, ಅದರೊಟ್ಟಿಗೆ ಭಜನಾ ಶ್ರೀರಾಮ ವೈದ್ಯನಾಥ ಭಜನಾ ಮಂಡಳಿಯ ಎಲ್ಲ ವ್ಯವಸ್ಥಾಪಕ ಸಮಿತಿಯವರು ಸೇರಿಕೊಂಡು ದೈವದ ಅಪ್ಪಣೆಯಂತೆ ರುದ್ರಯಾಗವನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಾರಂಭ ಮಾಡಿದ್ದೇವೆ. ಇದರ ಪೂರ್ತಿ ವಿಚಾರವನ್ನು ತಾರನಾಥ ಪಟ್ಟಾರಿಯವರು ಪತ್ರಿಕಾ ಮಾಧ್ಯಮಕ್ಕೆ
ಭಜನಾ ಮಂದಿರದ ಅಮೃತ ಮಹೋತ್ಸವದ ಸುಸಂದರ್ಭದಲ್ಲಿ ನಾವೆಲ್ಲರಿದ್ದೇವೆ. ಶ್ರೀರಾಮ ಭಜನಾ ಮಂದಿರ ಕಳೆದ ಎಪ್ಪತ್ತ ನಾಲ್ಕು ಸಂವತ್ಸರಗಳನ್ನು ಭಜನಾ ಸಂಕೀರ್ತನೆ ಇತರ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆದು ಬಂದು ಈಗ ಎಪ್ಪತ್ತೈದರ ಸಂವತ್ಸರದಲ್ಲಿದ್ದೇವೆ. ಈ ಸಂದರ್ಭದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ರುದ್ರಯಾಗ ನಡೆಸಬೇಕು ಎಂಬುದು ನಮ್ಮ ಸಂಕಲ್ಪ ಅಲ್ಲ, ಇದು ದೈವದ ಒಂದು ವಾಣಿಯಿಂದ ಬಂದದ್ದು, ದೈವ ಪ್ರೇರಣೆ ಕೊಟ್ಟದ್ದು. ನಮ್ಮ ಹೆಸರೇ ಸೂಚಿಸುವ ಹಾಗೆ ಶ್ರೀರಾಮ ವೈದ್ಯನಾಥ ಭಜನಾ ಮಂದಿರ. ಇಲ್ಲಿ ಹರಿಹರರ ಸಮ್ಮೇಳನ, ವೈದ್ಯನಾಥ ಶಿವಾಂಶ ಸಂಭೂತ, ಶ್ರೀರಾಮ ವಿಷ್ಣು ಸಂಭೂತ. ಇಲ್ಲಿ ಭಜನಾ ಮಂದಿರದ ನಾವು ಹೆಸರನ್ನು ಉಲ್ಲೇಖ ಮಾಡಿದರೆ ಶ್ರೀರಾಮ ವೈದ್ಯನಾಥ ಜೊತೆಯಾಗಿರುವಂತಹ ಹೆಸರುಗಳನ್ನು ನಾವು ಇಲ್ಲಿ ಕಾಣಬಹುದು. ಇದರಿಂದ ಯಾವ ರೀತಿ ವೈದ್ಯನಾಥ ಶಿವಾಂಶ ಸಂಭೂತನು, ಇಲ್ಲಿ ವೈದ್ಯನಾಥ ವಿಶೇಷವಾಗಿ ಕಾರ್ಮಿಕವನ್ನು ಮೆರೆದಂತಹ ಸ್ಥಳ. ನಮಗೆ ಪುರಾಣದ ಇತಿಹಾಸದ ಬಗ್ಗೆ ಈಗಲೇ ಹೇಳಿದ್ರು. ಈ ಮಣ್ಣಿನ ಪವಿತ್ರತೆಯ ಬಗ್ಗೆ ಕೂಡ ಹಾಗೆ ಸುಜೀರು ಎಂಬ ಹೆಸರೇ ಸೂಚಿಸುವ ಹಾಗೆ ಈ ಈ ಕಡೆ ನೇತ್ರಾವತಿ, ಆ ಕಡೆ ರಾಷ್ಟ್ರೀಯ ಹೆದ್ದಾರಿನ ನಡುವಿನಲ್ಲಿರುವಂತ ಒಂದು ಕೃಷಿ ಪ್ರಧಾನವಾದಂತಹ ಜಾಗ. ಇಲ್ಲರೆಲ್ಲರೂ ಕೂಡ ಒಂದು ಸುಜ್ಞಾನದಲ್ಲಿ ಇದ್ದವರು. ಆದ್ದರಿಂದ ಈ ಭಾಗಕ್ಕೆ ಸುಜೀರು ಎಂಬ ಹೆಸರು ಬಂದಿರಬಹುದು. ಇಲ್ಲರೆಲ್ಲರೂ ಕೂಡ ನಮ್ಮ ಹಿರಿಯರೆಲ್ಲ ಬಹಳ ಜ್ಞಾನವಂತರು. ಅವರಿಗೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ವಿಶೇಷವಾಗಿ ಈ ಮಣ್ಣಿನಲ್ಲಿ ಔಷಧೀಯ ಗುಣ ಯಾಕಂತ ಹೇಳಿದ್ರೆ ಒಂದು ಹಾವು ಕಚ್ಚಿದಾಗ ಕೂಡ ಇಲ್ಲಿನ ಮಣ್ಣು ಮತ್ತು ತೀರ್ಥವನ್ನು ನೀಡಿದರೆ ಹಾವಿನ ವಿಷ ಹೋಗ್ತದಂತೆ. ಅಂತ ಒಂದು ಪರಿಸರದಲ್ಲಿ ಬೆಳೆದು ಬಂದ ನಮಗೆ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ರುದ್ರಯಾಗದ ಅವಕಾಶವನ್ನು ಇಲ್ಲಿಯ ನಮ್ಮ ದೈವ ನಮಗೆ ಒದಗಿಸಿಕೊಟ್ಟಿದೆ. ವಿಶೇಷವಾಗಿ ರುದ್ರಯಾಗದ ಆಯೋಜನೆ ಯಾವ ರೀತಿ ಆಗ್ತಾ ಉಂಟಂತ ಹೇಳಿದ್ರೆ, ನಮ್ಮ ಇಲ್ಲಿ ರಘುರಾಮಯ್ಯರು ನಮ್ಮ ಅರ್ಚಕರಾಗಿ ಆ ವೈದಿಕ ವಿಧ ವಿಧಾನದ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆಯುವಂತಹ ರುದ್ರಯಾಗ ಕೇವಲ ಈ ಪರಿಸರಕ್ಕೆ ಸೀಮಿತ ಆಗಬಾರದೆಂಬ ಉದ್ದೇಶವನ್ನಿಟ್ಟುಕೊಂಡು ನಮ್ಮ ಸ್ಥಳೀಯ ಎಲ್ಲ ಆರು ಗ್ರಾಮಗಳನ್ನು ನಾವು ಸಂಪರ್ಕ ಮಾಡಿ ಆರು ಗ್ರಾಮದ ಭಕ್ತರನ್ನು ಸೇರಿಸಿಕೊಂಡು ಒಂದು ಒಳ್ಳೆಯ ಅಮೃತ ಮಹೋತ್ಸವ ಸಮಿತಿಯನ್ನು ರಚನೆ ಮಾಡಿಕೊಂಡು ಬಂದೆವು. ಆ ಬಳಿಕ ಆ ಆರು ಗ್ರಾಮಗಳಲ್ಲಿ ಕೂಡ ಅಲ್ಲಲ್ಲಿ ಸಭೆಗಳನ್ನು ನಡೆಸಿ ಈ ಯಾಗದ ಮಹತ್ವವನ್ನು ತಿಳಿಯಪಡಿಸುವ ಮೂಲಕ ಒಂದು ಹಿಂದೂ ಸಮಾಜವನ್ನು ಬಲಿಷ್ಠವಾಗಿ ಧಾರ್ಮಿಕ ನೆಲೆಯಲ್ಲಿ ಒಂದು ಭದ್ರಗೊಳಿಸಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮದ ಆಯೋಜನೆ. ಈಗಾಗಲೇ ಕಳೆದ ಎರಡು ವಾರಗಳ ಹಿಂದೆ ಒಂದು ಮಾತೃ ಸಂಗಮ ಎಂಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಮಾತೃಶಕ್ತಿ ಇದರಲ್ಲಿ ಯಾವ ರೀತಿಯಲ್ಲಿ ತೊಡಗಿಸಿಕೊಳ್ಬೇಕು, ಇದು ಕೇವಲ ಒಂದು ದಿವಸದ ಆಚರಣೆ ಆಗಬಾರದು, ಈ ಯಾಗದ ಮೂಲಕ ನಮ್ಮ ಮನೆಯಲ್ಲಿ ಕೂಡ ಪರಿವರ್ತನೆಗಳಾಗಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಈ ಮಾತೃ ಸಂಗಮ ಕಾರ್ಯಕ್ರಮ ಕೂಡ ಬಹಳ ಯಶಸ್ವಿಯಾಗಿ ಮೂಡಿ ಬಂದಿದೆ. ಒಟ್ಟು ಉದ್ದೇಶ ಕೇವಲ ಯಾಗ ಅಂತ ಹೇಳಿದ್ರೆ ಅದರ ಒಂದು ದಿವಸಕ್ಕೆ ಸೀಮಿತಗೊಳಿಸದೆ ಎಲ್ಲ ಇಲ್ಲಿಯ ಬಂಧುಗಳು ಸುಮಾರು ನಾಲ್ನೂರು ಕುಟುಂಬಗಳು ಈಗಾಗಲೇ ನೋಂದಾವಣಿಯನ್ನು ಮಾಡಿಕೊಂಡು ನಾಲ್ನೂರು ಕುಟುಂಬಗಳ ಒಂದು ಸಾವಿರ ಎಲ್ಲರೂ ಕೂಡ ನಾವು ದೀಕ್ಷೆಯನ್ನು ಪಡೆದು ಹನ್ನೆರಡು ದಿವಸಗಳ ಒಂದು ದೀಕ್ಷಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿಕೊಂಡು ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವನ್ನು ಬೆಳಿಗ್ಗೆ ಸಂಜೆ ಹೊತ್ತಿನಲ್ಲಿ ಯಥಾನುಷ್ಠಾನ ನಾವು ಪಠಣವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಒಂದು ದೀಕ್ಷಾಬದ್ಧರಾಗಿದ್ದುಕೊಂಡು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳುವುದು ಒಂದು ವೈಶಿಷ್ಟ್ಯ. ಜೊತೆಗೆ ನೀವು ಕಾಣಬಹುದು ಈ ಕಾರ್ಯಕ್ರಮದ ವೈಭವ, ಎಲ್ಲ ಕಾರ್ಯಕ್ರಮಗಳು ಶ್ರಮದಾನದ ಮೂಲಕ ಆಯೋಜನೆ ಆಗಿದೆ. ಸುಮಾರು ಒಂದು ಈ ಭಾಗದ ಒಂದು ನೂರಕ್ಕೂ ಮಿಕ್ಕಿದ ನಮ್ಮ ಸ್ವಯಂ ಸೇವಕ ಕಾರ್ಯಕರ್ತ ಬಂಧುಗಳು ಕಳೆದ ಮೂರು ತಿಂಗಳಿಂದ ಚಪ್ಪರದ ವ್ಯವಸ್ಥೆ ಇರ್ಬೋದು, ಅಲಂಕಾರದ ವ್ಯವಸ್ಥೆ ಇರ್ಬೋದು, ಸ್ವಚ್ಛತೆ ವ್ಯವಸ್ಥೆ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಸ್ವಚ್ಛ ಎಲ್ಲ ಶ್ರಮದಾನದ ಮೂಲಕ ಆಯೋಜಿಸಿಕೊಂಡು ಬಂದಿದ್ದಾರೆ. ಈ ರೀತಿಯಲ್ಲಿ ಈಗ ತಾನೇ ನಡೆಯುವಂತಹ ಏಳು ದಿವಸಗಳ ಸಂಧ್ಯಾ ಭಜನೆಯೊಂದಿಗೆ ನಾಡದು ಹನ್ನೆರಡನೇ ತಾರೀಕಿನಲ್ಲಿ ನಡೆಯುವಂತಹ ವಿಶೇಷವಾಗಿ ನಡೆಯುವಂತಹ ರುದ್ರಯಾಗ ನಮಗೆ ಗೊತ್ತುಂಟು. ರುದ್ರ ಅಂತ ಹೇಳಿದ ಕೂಡಲೇ ಶೀಘ್ರ ಫಲದಾಯಕ ಅಂತ ಹೇಳ್ತೇವೆ. ಯಾಕಂತ ಹೇಳಿದ್ರೆ ನಮಗೆ ಯಾವುದೇ ಒಂದು ರೀತಿಯಲ್ಲಿ ದೇವರ ನಮಗೆ ಅಭಯ ಅಥವಾ ಆಶೀರ್ವಾದ ದೊರಕಬೇಕಾದ್ರೆ ನಾವು ಒಳ್ಳೆಯ ರೀತಿಯ ಸಂಕಲ್ಪ ಮತ್ತು ಶ್ರದ್ಧೆಯಿಂದ ಭಕ್ತಿಯಿಂದ ಆ ಕಾರ್ಯದಲ್ಲಿ ಜೋಡಣೆ ಆದ್ರೆ ಖಂಡಿತವಾಗಿ ಕೂಡ ಆ ಏನು ಯಾವ ದೇವರನ್ನು ನಾವು ಕುರಿತು ಆರಾಧನೆ ಮಾಡುತ್ತೇವೆಯೋ ಆ ದೇವರು ನಮಗೆ ಅನುಗ್ರಹ ಪ್ರಾಪ್ತಿ ಮಾಡುತ್ತಾನೆ ಎಂಬುದು ಶಾಸ್ತ್ರ ಸಿದ್ಧ. ಆದ್ದರಿಂದ ನಾಡದು ನಡೆಯುವಂತಹ ವಿಶೇಷ ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೊಂದು ಜನ ವೃತ್ತಿಜರು ತಲಾ ಹತ್ತು ರುದ್ರ ಪಾರಾಯಣದ ಜೊತೆಗೆ ಶತರುದ್ರದ ಪಾರಾಯಣ ಆಗ್ತದೆ. ಶತರುದ್ರದ ಪಾರಾಯಣ ಜೊತೆಗೆ ಇದಕ್ಕೆ ಹವಿಸ್ಸು ಭತ್ತ ಮತ್ತು ಎಳ್ಳನ್ನು ಹವಿಸ್ಸು ರೂಪದಲ್ಲಿ ನೀಡಲಾಗ್ತದೆ. ಇದರ ಸಮುದಾಯ ಸಮಿತಿಗಳನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟೊಂದು ಎರಡೂವರೆ ಗಂಟೆಗಳಲ್ಲಿ ಈ ಶತರುದ್ರದ ಪಾರಾಯಣದ ಜೊತೆಗೆ ಶತರುದ್ರ ಯಾಗ ನಡೆಯುತ್ತದೆ. ಈ ಯಾಗದಲ್ಲಿ ಎಲ್ಲರೂ ಕೂಡ ಸಂಕಲ್ಪಿತ ಸಂಕಲ್ಪಕ್ಕೆ ಯಾರೆಲ್ಲ ಕುಳಿತುಕೊಳ್ತಾರೋ ಎಲ್ಲರೂ ಕೂಡ ಸುಮಾರು ಎರಡೂವರೆ ಗಂಟೆ ಏನು ನಾವು ಸಂಕಲ್ಪ ದೀಕ್ಷೆಯನ್ನು ಪಡೆದುಕೊಂಡು ಯಾಗದ ಪೂರ್ಣಾವಧಿಯವರೆಗೆ ಎಲ್ಲರೂ ಕೂಡ ಆ ಸಂಕಲ್ಪದಲ್ಲಿ ಕುಳಿತು ಭಾಗವಹಿಸುವಂತಹ ವ್ಯವಸ್ಥೆಯನ್ನು ಅಮೃತ ಮಹೋತ್ಸವ ಸಮಿತಿ ಮಾಡಿದೆ.
ಜೊತೆಗೆ ಸುಮಾರು ನಮ್ಮ ಎಲ್ಲ ಆರು ಗ್ರಾಮಗಳಿಂದ ಸುಮಾರು ಒಂದು ಐದು ಸಾವಿರ ಹಿಂದೂ ಬಾಂಧವರು ಭಾಗವಹಿಸುವಂತಹ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮ ಕೇವಲ ಈ ಒಂದು ಭಜನಾ ಮಂದಿರಕ್ಕೆ ಸೀಮಿತ ಆಗಲಿಲ್ಲ. ಈ ಅಮೃತ ಮಹೋತ್ಸವದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ನಮ್ಮ ಸ್ಥಳೀಯ ಆರು ಗ್ರಾಮಗಳನ್ನು ಕೂಡ ಸಂಪರ್ಕ ಆಗಿದೆ. ಆರು ಗ್ರಾಮದ ಕಾರ್ಯಕರ್ತರು ಕೂಡ ಈಗಾಗಲೇ ಶ್ರಮ ಸೇವೆಯಲ್ಲಿ ಕೂಡ ಅಲಂಕಾರ ಸೇವೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಆದ್ದರಿಂದ ಒಟ್ಟು ನಾಡದೊಂದು ಸುಮಾರು ಐದು ಸಾವಿರ ಜನ ಸೇರುವ ನಿರೀಕ್ಷೆಯಲ್ಲಿ ಒಟ್ಟು ಈ ಕಾರ್ಯಕ್ರಮದ ಉದ್ದೇಶ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬಬೇಕು, ನಮ್ಮೆಲ್ಲರಲ್ಲಿ ಕೂಡ ಒಂದು ಧಾರ್ಮಿಕ ಮನೋಭಾವ ಜಾಗೃತಿ ಆಗ್ಬೇಕು. ಇವತ್ತು ದಾ ಪಾಶ್ಚಾತ್ಯ ಸಂಸ್ಕೃತಿಯಿಂದ ದಾರಿ ತಪ್ಪುವಂತಹ ಈ ದಿನಗಳಲ್ಲಿ ಈ ಕಾರ್ಯಕ್ರಮದ ಮೂಲಕ ಮಗದೊಮ್ಮೆ ನಮ್ಮ ಸನಾತನ ಸಂಸ್ಕೃತಿಯ ಉದ್ದೀಪನ ಆಗ್ಬೇಕೆಂಬ ಆಶಯದಿಂದ ಈ ಕಾರ್ಯಕ್ರಮದ ಆಯೋಜನೆ ಆಗಿದೆ. ಒಟ್ಟು ಕಾರ್ಯಕ್ರಮದ ಪೂರ್ಣವಾದಂತಹ ವಿವರ ಈ ಆಮಂತ್ರಣ ಪತ್ರಿಕೆಯಲ್ಲಿ ಮತ್ತು ಈ ನಾವು ಈಗಾಗಲೇ ನೀಡಿದಂತಹ ಒಂದು ವರದಿಯಲ್ಲಿ ನಾವು ನೀಡಿದ್ದೇವೆ. ಒಟ್ಟು ಈ ಕಾರ್ಯಕ್ರಮಕ್ಕೆ ಪತ್ರಕರ್ತ ಬಂಧುಗಳು ಉತ್ತಮ ಪ್ರಚಾರವನ್ನು ನೀಡಿ ಈ ಕಾರ್ಯಕ್ರಮದ ಉದ್ದೇಶವನ್ನು ಕೂಡ ಜನರಿಗೆ ತಿಳಿಯಪಡಿಸುವ ಮೂಲಕ ನಾಡಿನ ಕಾರ್ಯಕ್ರಮವನ್ನು ನೀವು ಯಶಸ್ವಿ ಮಾಡಿಕೊಳ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ನಮ್ಮ ಹಕ್ಕು ಮತ್ತೆ ಬದ್ಧತೆ ಎರಡನ್ನು ನಾವು ಅರಿತು ಈ ಪದ್ಯದ ರುದ್ರಯಾಗವನ್ನು ಮಾಡುವ ತಮ್ಮ ತಾವೆಲ್ಲರೂ ಬಂದು ಸಹಕರಿಸಬೇಕು, ಇದರಲ್ಲಿ ಪಾಲ್ಗೊಳ್ಳಬೇಕಂತ ಈ ಕ್ಷೇತ್ರದ ಪರವಾಗಿ ನಿಮ್ಮೆಲ್ಲರಲ್ಲಿ.
ಉತ್ತಮವಾಗಿ ಜವಾಬ್ದಾರಿ ಕೊಟ್ಟವರು ಕಿಶೋರ್ ಸುಜೀರ್ ಬದಿಗುಡಿಯವರು, ಇವರು ಕೂಡ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಪೂರ್ಣ ಅವರೊಟ್ಟಿಗೆ ಒಂದು ಟೀಮೇ. ಅದಲ್ಲದೆ ಪ್ರಚಾರದ ಬಗ್ಗೆ ಜವಾಬ್ದಾರಿಯನ್ನು ಮಹೇಶ್ ಅವರಿಗೆ ಉತ್ತಮವಾದ ಪ್ರಚಾರ, ಅದರೊಟ್ಟಿಗೆ ಅಲಂಕಾರ, ಅಲಂಕಾರದೆಲ್ಲ ಪೂರ್ಣ ಜವಾಬ್ದಾರಿ ಅವರೊಟ್ಟಿಗೆ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಮಾಡಿದ್ದಾರೆ. ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ. ಶ್ರೀರಾಮ ವೈದ್ಯನಾಥ ಭಜನಾ ಮಂದಿರ ಸುಜೀರು ಇದರ ಅಮೃತ ಮಹೋತ್ಸವ ಆಚರಣೆಯ ಪ್ರಯುಕ್ತ ಜನವರಿ ಹನ್ನೆರಡರಂದು ಮತ್ತು ಹದಿಮೂರರಂದು ನಡೆದ ಕಾರ್ಯಕ್ರಮ. ಈಗಾಗಲೇ ನಮ್ಗೆಲ್ಲರಿಗೂ ವಿಶೇಷ ಸುದಿನ, ಈ ಭಾಗದವರಿಗೆ ಒಂದು ಸುದಿನ ಅಂತ ಬಂತು. ಯಾಕಂದ್ರೆ ನಾವು ಪ್ರಾರಂಭದಲ್ಲಿ ಆರು ತಿಂಗಳ ಮೊದಲೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆವು. ಈ ನಗರ ಭಜನೆಯ ನಂತರ ಭಜನೆಗೆ ನಮ್ಮ ನಿರೀಕ್ಷೆಗೂ ಮಿಕ್ಕಿ ಭಗವದ್ ಭಕ್ತರ ಭಾಗವಹಿಸಿದ್ದಾರೆ. ಯಾಕಂದ್ರೆ ಅದಕ್ಕಿಂತ ಬಹಳ ಖುಷಿ ಒಂದು ಮಹಿಳಾ ಸಮಿತಿ ಮಾಡಿದ್ದೇವೆ. ಆ ಮಹಿಳಾ ಸಮಿತಿಯವರು ಒಂದು ತಿಂಗಳಿಂದ ಪೂರ್ಣ ಪರಿಶ್ರಮದಲ್ಲಿ ಸೇವೆ ಮಾಡ್ತಾರೆ. ಇವಾಗ ಕೂಡ ಈ ಒಂದು ಸಂಧ್ಯಾ ಭಜನೆಯ ಸಂದರ್ಭದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದರು, ಆರು ಗಂಟೆಯವರೆಗೆ ಅವರು ಕೆಲಸ ಮಾಡಿ ರಾತ್ರಿ ಶುಚಿ ಮಾಡಿ ಹನ್ನೆರಡು ಗಂಟೆ ಮನೆಗೆ ಹೋಗುವಂತ ಕೆಲಸ ಮಾಡಿದಂತ ಮಹಿಳಾ ಸಮಿತಿ ಇದೆ ಒಳ್ಳೆಯ. ಇವರೆಲ್ಲರನ್ನು ಒಟ್ಟು ಸೇರಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಾಳೆ ನಡೆಯುವಂತ ಕಾರ್ಯಕ್ರಮದಲ್ಲಿ ನಿಮಗೂ ಕೂಡ ಇವತ್ತು ಇದೇ ಆಮಂತ್ರಣ. ಧಾರ್ಮಿಕ ಸಭೆ ಆರು ಗಂಟೆಗೆ ಸರಿಯಾಗಿ ಪ್ರಾರಂಭವಾಗ್ತದೆ. ಎಲ್ಲ ದೃಶ್ಯ ಮಾಧ್ಯಮದ, ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳು ಉಪಸ್ಥಿತರಿರಬೇಕೆಂದು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇಂದಿನ ಈ ಪತ್ರಿಕಾಗೋಷ್ಠಿಗೆ ಬಂದಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳಿಗೆ ಭಜನಾ ಮಂದಿರ ಹಾಗೂ ಅಮೃತ ಮಹೋತ್ಸವ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಜವಾಬ್ದಾರಿಯುತ ವ್ಯಕ್ತಿಗಳಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಮಗದೊಮ್ಮೆ ನಾಳಿನ ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕೆಂದು ಇನ್ನೊಂದ್ಸಲ ಕೇಳಿಕೊಂಡು ಇಂದಿನ ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸುತ್ತೇವೆ. ಜೈ ಹಿಂದ್, ಜೈ ಶ್ರೀರಾಮ್.